ಕಿಂಗ್ ಮೇಕರ ಕೆಲಸ ಮಾಡಿರೋ ಅನುಭವ ಅವರಿಗಿದೆ. ಈಗ ಅವರೇ ಕಿಂಗಾಗಿ ಕಣಕ್ಕಿಳಿದಿದ್ದಾರೆ. ಅಭ್ಯರ್ಥಿ ತುಂಬ ಸರಳ, ಸಜ್ಜನಿಕೆ, ಪಕ್ಷದ್ದು ಗ್ಯಾರಂಟಿಗಳು ಅದು ಬಿಟ್ಟು ಆಯಮ್ಮನ ವೈಯಕ್ತಿಕ ವರ್ಚಸ್ಸಿನ ಮೇಲೇನೂ ಓಟ್ ಬರ್ತಾವನ್ನಂಥ ಮಾತನ್ನು ಅವರು ಹೇಳಿದ್ದಾರೆ. ಸಂದೇಹ ಬೇಡ, ಜನ ಆಶೀರ್ವಾದ ಮಾಡ್ತಾರೆ, ಗೆದ್ದೇ ಗೆಲ್ತೀವಿ.
ಶ್ರೀರಾಮ ಮಂದಿರ ಒಂದು ಕಟ್ಟಿದ್ದೀವಿ, ನಾವೇನು ಹೇಳಿದ್ವು ಅದು ನಡ್ಕೊಂಡಿದ್ದೀವಿ, ಹಾಗಾಗಿ ಒಲವು ನಮ್ಗೆ ತೋರಿಸ್ತಾ ಇದ್ದಾರೆ ಅಂತಾರೆ.
ನಿಮಗೆ ಎರಡು ಅವಧಿ ಕೊಟ್ಟಿದ್ದಾರೆ, ನೀನು ಮಾಡ್ಬೇಕಾದ ಕರ್ತವ್ಯ ಮಾಡಿದಿ. ಅದಕ್ಕೆ ನಾವು ಓದೋದು ಕಡೆ ಹೇಳ್ತೀವಲ್ಲ, ರೈತರಿಗೆ ಕೇಳಿದ್ವಿ, ಯಾಕ್ರಪ್ಪ ಏನು ರೀ ಯಾಕೆ congress ಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂತೇಳಿ. ಸ್ವಾಮಿ, ನಾವು ರೈತರಿದ್ದೀವಿ, ನಮಗೆ ಗೊತ್ತು, ಬೆಳೆದದ್ದನ್ನೇ ಬೆಳೆಯೋಕ್ಕೆ ಹಾಕಿದ ಬೀಜ ಹಾಕಿದರೆ ಇಳುವರಿ ಜಾಸ್ತಿ ಬರಲ್ಲ, ಅದಕ್ಕೆ ಕೂಳೆ ಬದಲಿ ಮಾಡ್ತೀವಿ ಅಂತ ಹೇಳ್ತಿದ್ರು ಜನ. ಹಾಗಾಗಿ ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ ರೈತರು ಕೊಟ್ಟ ಉತ್ತರ ಇದು. ಸೊ ಹಾಗಾಗಿ ನೀವೆಲ್ಲ ರೈತರ ಮಕ್ಕಳ, ದೇಶನೇ ಭಾರತ ದೇಶದ ಬೆನ್ನೆಲುಬೇ ರೈತ, 80% ರೈತ ಇರ್ತಾನೆ. ಸೊ ಹಾಗಾಗಿ ಅವ್ರಿಗೆ ಕೊಟ್ಟಾಗಿದೆ, ನೋಡಾಗಿದೆ, ಒಂದು ಕೂಳೆ ಬದಲು ಮಾಡ್ತಾರಂತಿದೆ. ನಾವು ಅದನ್ನೇ ಮಾಡ್ರಪ್ಪ ಅಂದು ಕೊಟ್ಟಾಗಿದೆಲ್ಲ, ನಾವು ಯಾವ್ದು ಸುಳ್ಳಾಗಿದ್ವಿ? ಅಚ್ಚೆ ದಿನ ಆಯಾಗ ಯಾವಾಗ ಬಂತಪ್ಪ ನಿನ್ನ ಅಚ್ಚೆ ದಿನ ಆಯಾಗ? ಬಬ್ರುವಾನ ಸಿನಿಮಾ ನೋಡಿದ್ರ?
ನೋಡಿದ್ವಿ.
ಬಬ್ರುವಾನ ಸಿನಿಮಾದಲ್ಲಿ ಬಬ್ರುವಾನ ತಾಯಿನ ಕೇಳ್ತಾಳೆ. ಏನು ಕೇಳ್ತಾಳೆ? ಬಬ್ರುವಾನ ಕೇಳ್ತಾನೆ, ಅಮ್ಮ ನಮ್ಮಪ್ಪ ಯಾರಮ್ಮ ಹೇಳಮ್ಮ ಅಂಥೇಳಿ. ಆಯಮ್ಮ ಆ ಕಾಲ ಬರಲಪ್ಪ, ನಿಮ್ಮಪ್ಪನ ಹೆಸ್ರು ಹೇಳೋದು, ನಿಮ್ಮಪ್ಪನ ಇಂಥರ ನಿಮ್ಮಪ್ಪ ಅಂತ ಹೇಳೋ ಕಾಲ ಬರಲಿ, ಆ ಕಾಲ ಬಂದಾಗ ಹೇಳ್ತೀವಿ ಅಂತಾರೆ. ಅದಕ್ಕೆ ನನಗೆ ಮೋದಿಜಿಯವ್ರದ್ದು ಬಹುತೇಕ ಅವ್ರ ಅಚ್ಚೆ ದಿನ ಆಯೋಗಕ್ಕೆ ನಾನು ಇದನ್ನ ಹೇಳಕ್ಕೆ ಬಯಸ್ತೀನಿ. ಅಚ್ಚೆ ದಿನ ಆಯೋಗ ಆಯೋಗ ಅಂದ್ರಲ್ಲ, ಇವ್ರು ಕೇಳಿದ್ರಲ್ಲ ನಮ್ಮಪ್ಪ ಯಾರು ಯಾರು ಅಂಥೇಳಿ. ಆ ಕೇಳಿದಾಗ ಆ ತಾಯಿ ಹೇಳ್ತಾಳೆ, ಆ ಕಾಲ ಬರಲಿ ಹೇಳ್ತಾನೆ. ಲಾಸ್ಟಿಗೆ ಕೇಳಿ ಕೇಳಿ ಸಾಕಾಗಿ ಅವನು ಹೇಳ್ತಾನೆ, ಅಮ್ಮ ನಾನು ಯಾವಾಗ ಕೇಳಿದ್ರು ನಮ್ಮಪ್ಪ ಯಾವಾಗ ಅಂತ ಕೇಳಿದ್ರು ಆ ಕಾಲ ಬಂದಾಗ ಹೇಳ್ತೀನಿ ಮಗನ ಅಂತ ಹೇಳ್ತಿದ್ದೀರಲ್ಲ, ಕೇಳಿ ಕೇಳಿ ಸಾಕಾಗಿಬಿಟ್ಟಿದೆ, ನಾನು ಕಾಲುವಾದಾಗೆ ನನ್ನ ಬರುತ್ತೆ ನಮ್ಮ ಆ ಕಾಲ ಅಂತ ಹೇಳ್ತಾರೆ. ಅದಕ್ಕೆ ಮೋದಿಯವ್ರದ್ದು ರಾಜ್ಯದ ಜನತೆ, ಈ ದೇಶದ ಜನತೆ ಕಾಲುವಾದಾಗ ಬರ್ತದೆ ಅಚ್ಚ ದಿನ. ಇದ್ದ ಕೊಡ್ರಪ್ಪ, ಕೊಡದಿದ್ರೆ ಇದ್ದ ಕೊಡ್ರಿ, ಹೇಳ್ರಿ. ನೀವೆಲ್ಲ ಜೀರೋ ಅಕೌಂಟಿಗೆ 15 ಲಕ್ಷ ತರ್ತೀವಿ ಅಂದ್ರಲ್ಲ ಸ್ವಿಸ್ ಬ್ಯಾಂಕ್ನಿಂದ ಬಂತ? ಸುಮ್ಮನೆ ಯಾಕೆ ಆಗ್ಲಲ್ಲ ಹೋಗಿ ಸಾಮರಸ್ಯದಿಂದಿರೋಂಥ ದೇಶನ, ಇದು ಅನೇಕತೆಯಲ್ಲಿ ಏಕತೆ. ಇಲ್ಲಿರ್ತಕ್ಕಂಥ ದೇಶದಲ್ಲಿ ಭಾಷೆ, ಧರ್ಮ, ಉಡುಗೆ ತೊಡುಗೆ ಸಂವಿಧಾನದಲ್ಲಿ ಕೊಟ್ಟಿದ್ದಾರಲ್ರಿ, ಫಂಡಮೆಂಟಲ್ ರೈಟ್ಸ್ನಲ್ಲಿ ಇದೆಯಲ್ಲ.
6 ರೈಟ್ಸ್ಗಳಿದಾವಲ್ಲ, ನೀ ಹೆಂಗಾದರೂ ಕಾನೂನು ಚೌಕಟ್ಟಿನಲ್ಲಿ ಬದುಕ್ಬೋದು, ಇಷ್ಟವಾಗಿರೋ ದೇವ್ರು ಪೂಜಿಸ್ಬೋದು, ಇಷ್ಟವಾದ ಸ್ಥಳದಲ್ಲಿ ವಾಸ ಮಾಡ್ಬೋದು, ಇಷ್ಟವಾದ ಧರ್ಮವನ್ನು ಪೂಜಿಸ್ಬೋದು, ಆಹಾರ ಸೇವನೆ ಮಾಡ್ಬೋದು. ಸ್ವತಂತ್ರ ಸಂವಿಧಾನ ಕೊಟ್ಟು ನೀನು ಯಾಕೆ ನೀನು ತೆಗಿತೀಯ? ಹಲಾಲ್ ಕಟ್ಟು, ಲಾಲ್ ಕಟ್ಟು, ಬುರ್ಕ ಯಾವತ್ತಿಲ್ಲ ರೀ, ಯಾ ಇಟ್ಕೊಳ್ಬಿಡ್ರಿ, ಅವ್ರು ಏನಾಗಿದೆ ಅದರಿಂದ? ನೀನು ಚೆನ್ನಾಗಿರು ಆಯಿತು, ಅವೆಲ್ಲ ಬಿಟ್ಟಾಕ್ಬಿಡಿ. ಇದ್ರ ಬಗ್ಗೆ ಏನಕ್ಕೆ ಬಯಸ್ತೀರಿ? ಮತ್ತು ಜೈನ ಧರ್ಮಗುರುಗಳು, ಯತಿಗಳು ಯಾರು ದಿಗಂಬರ ಶ್ವೇತ ದಿಗಂಬರ ಹೋಗ್ತಾನಲ್ಲ, ಮತ್ತು ಅದಕ್ಕೆ ಯಾಕೆ ಇದು ಮಾಡ್ತೀರಿ ನೀವು? ಜನ ನಿನ್ನ ನನಗೆ ಬೇಕಾಗಿಲ್ಲ ರೀ, ನಿನ್ನ ಮೋದಿಯಲ್ಲಿ ಟಿವಿಯಾಗ ಬರೋ ಗ್ಯಾರಂಟಿ ನನಗೆ ಬೇಕಾಗಿಲ್ಲ. ಬಡವನ ಮನೆಗೆ ಪಾತ್ರೆಗೆ ಬೇಗ ಅನ್ನ ಬೇಯ ಗ್ಯಾರಂಟಿ ನಮಗೆ ಬೇಕು. ಮೋದಿ ಟಿವಿನಲ್ಲಿ ಬರೋಂಥ 2000 ರೂಪಾಯಿದ 15 ಲಕ್ಷ ಬೇಕಾಗಿಲ್ಲ ಜೀರೋ ಅಕೌಂಟಿಗೆ. ನನ್ನ ಅಕ್ಕ ತಂಗಿಯರಿಗೆ, ನನ್ನ ಹಳ್ಳಿ ತಾಯಿಗೆ, ಮನೆ ಯಜಮಾನಿಗೆ ಆಕೆ ಉಡ್ಜಿಲಿ ಬೀಳ 2000 ರೂಪಾಯಿ ಬೇಕು, ಅದು ಗ್ಯಾರಂಟಿ. ನಿನ್ನ ಟಿವಿನಲ್ಲಿ ಬರ್ತಕ್ಕಂಥ ಕರೆಂಟ್ ಬೇಕಾಗಿಲ್ಲ ನಮಗೆ, ಮನೆಯಲ್ಲಿ ಊರಿಯ ಕರೆಂಟ್ ಬೇಕು ನಮಗೆ, ಅದು ಗ್ಯಾರಂಟಿ. ಉಚಿತ ಬಸ್ನಲ್ಲಿ ಹೋಗೋ ಅಂಥ ಮಹಿಳೆಯರಿಗೆ ಅದು ಗ್ಯಾರಂಟಿ. ಪದವಿ ಮತ್ತು ಯಾವುದು ITI ವಿದ್ಯಾರ್ಥಿಗಳಿಗೆ ಕ್ರಮವಾಗಿ 3,000 1,500 ಅದು ಗ್ಯಾರಂಟಿ. ಅದು ಕೊಡಿ ಸ್ವಾಮಿ. ಏನು ಕೊಟ್ಟಿದ್ದೀರಿ ನೀವು?
ಸೊ ಈ 5 ಗ್ಯಾರಂಟಿ ಕೈ ಹಿಡಿಯುತ್ತೆ ಅಂತ ತಾವು ಒಂದು
100%. ನೀವು ಹೋಗಿ ಕೇಳ್ರಿ ಹೆಣ್ಮಕ್ಳಲ್ಲಿ. ಇವತ್ತು ಗಂಡು ಮಕ್ಕಳಲ್ಲಿ ಮೊನ್ನೆ ಯುಗಾದಿ ಹಬ್ಬ ಮಾಡಿದ್ರಲ್ಲ, ಎಷ್ಟು ಶಾಪಿಂಗ್ ಮಾಡಿದ್ರೆ ಗೊತ್ತಿದೆಯಾ? ಇಲ್ಲಿ ಬಸ್ ಸ್ಟ್ಯಾಂಡಾಗ ಮಾಡ್ಲಿದ್ದವ್ರು ಹೋಗಿ ಏಕಕಾಲಕ್ಕೆ ಬಂದು ಯಾವುದು ಎಂಥದ್ದು ನಮ್ಮ ರಂಜಾನ್ ಮತ್ತು ಹಿಂದೂ ಹಬ್ಬ ಅರೇ ಮೊನ್ನೆ ಒಬ್ಬ ತಾಯಿ ಹೇಳ್ತಾಳೆ, ಅದನ್ನು ಕೂಡಿಟ್ಟು ಮಗನ ವಿದ್ಯಾಭ್ಯಾಸಕ್ಕೆ ಕೊಡ್ತಾಳೆ.
ಯುಗಾದಿ ಹಬ್ಬ. ಇವತ್ತು ಮೋದಿ ಬೇರೆ ವಿಸಿಟ್ ಮಾಡ್ತಿದ್ದಾರೆ, ಏನಾದ್ರು ಒಂದು ಎಫೆಕ್ಟ್ ಆಗುತ್ತೆ ಸರ್?
ನೋಡಿ, ಕಾಡಿನ ರಾಜ ಹುಲಿ ಸಿಂಹ ಆದರೆ ಬೇಟೆ ಆಡಲೇಬೇಕು. ಯಾವ ಹುಲಿ ಜಿಂಕೆ ಮೊಲ ತಮ್ಮ ಬಾಯಕ್ಕೆ ಬಂದು ಬೀಳಲ್ಲ. ಒಬ್ಬ ರಾಜಕಾರಣಿ ಮತಬೇಟೆ ಆಡಲೇಬೇಕು. ಬಂದಿದ್ದಾರೆ, ಬರಲಿ, ತಪ್ಪೇನಿದೆ? ಅವರೊಬ್ಬರಿಗೆ ಅನ್ವಯಿಸಲ್ಲ, ನಾವು ಮಾಡ್ತೀವಿ. ನಾಳೆ ನಮ್ಮ 3-4 ಸಿದ್ದರಾಮಯ್ಯರು ಬರ್ತಾರೆ. ಹಾಗಾಗಿ ಬಂದಿದ್ರು, ಹಿಂದೆನೂ ಬಂದಿದ್ರಲ್ಲ. ಒಬ್ಬ ಪ್ರಧಾನಿ ಒಬ್ಬ ಹೋಬಳಿ ಲೆವೆಲ್ಗೆ, ಒಬ್ಬ ತಾಲೂಕಾ, ಒಬ್ಬ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಬರೋದು ಇದೊಂದು ಇತಿಹಾಸ. ಅದು ಬಂದರೆ ಏನಾಯಿತು? ಯಾ ಇತಿಹಾಸ ಈ ರಾಜ್ಯ ಕಂಡರಿದಂಥ ಒಂದು ಜನ ಆದೇಶ ನಮ್ಗೆ ಸಿಕ್ತಲ್ಲ. ಅವ್ರು ಬಂದಿರೋ ಜಾಗಗಳಲ್ಲೇ congress ಗೆದ್ದಿದೆಯಲ್ಲ, ಹಾಗಾಗಿ ಬರಲಿ, ಬರೋಂಥದ್ದಿದೆ. ಅಂದರೆ ಅವರಿಗೆ ತುಂಬ ಭಯ ಇದೆ ಸೋಲ್ತೀವಂತ. ಹಾಗಾಗಿ ಮೋದಿನೇ ಕರ್ಕೊಂಬರ ಮೋದಿ ಹೇಳ್ತಾ ಇದ್ರು ಇಲ್ಲಿವರೆಗೆ. ಯಾವಾಗ ಆ ಸತ್ಯ ಸುಳ್ಳಾಯ್ತೋ ಬಯಲಾಯ್ತೋ ಅದಕ್ಕೆ ಅವ್ರನ್ನೂ ಕರ್ಕೊಂಬಂದರೆ ಅದು ಸುಳ್ಳು, ನೂರಕ್ಕೂ ಅದು ಸುಳ್ಳಾಕತ್ತೆ.
congress ಅಭ್ಯರ್ಥಿಯ ಸ್ಟ್ರೆಂತ್ ಏನು ಸರ್?
ಇದು ನಾನು ಒಂದು ರೀತಿ ಜಿನೈನ ಮಾತಾಡ್ತೀನಿ.
Okay sir,
ರಾಜಕೀಯ ಮಾತಾಡೋದಕ್ಕೆ ಎತ್ತರಿಗೆ ಯಜ್ಞ ಮುತ್ತು ಅಂತಾರೆ ಅಲ್ವಾ?
correct.
ಹಾಗಾಗಿ ನನಗೆ ಗಾಯತ್ರಿ ಸಿದ್ದೇಶ್ವರ್ ಬಗ್ಗೆ ನನಗೆ ತುಂಬ ಗೌರವ ಇದೆ. ಹಾಗಾಗಿ ಆ ಗೌರವ ಬೇರೆ. ಮನೆಗೆ 3 ಜನ ಮಕ್ಕಳಿದ್ದರೆ ಅಧಿಕಾರವನ್ನು ತಂದೆ ಆದಂಥವನು ಪಂಚಪಾಂಡವರಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದ ಸಾಮರ್ಥ್ಯ ಇರ್ತದೆ.
ನಿಜ.
ಬಲದೋಳ್ ಬಲಭೀಮ, ಯಾವುದು ಧನುರ್ವಿದ್ಯೆಯೋಳು ಅರ್ಜುನ, ಧರ್ಮದೋಳ್ ನಿರ್ಮಲ ನಿಪ್ತನಾಗಿರ್ತಕ್ಕಂಥ
ಭೀಮ, ಧರ್ಮರಾಯ, ಧರ್ಮ,
ಧರ್ಮರಾಯ, ಸೊ ಅಂಡ್ ಸೊ ಇನ್ನು ನಕುಲ ಸಹದೇವ, ಹೀಗೆಲ್ಲ ಇರ್ತದೆ.
ಶಕುನ ಪ್ಲಸ್.
ಆದರೆ ಚಂದ್ರಾಯುಧ ಕೊಟ್ಟಿದ್ದು ಯಾರ ಕೈಗೆ? ಅರ್ಜುನನ ಕೈಗೆ. ಸೊ ಹಾಗಾಗಿ 5 ಜನ ಒಂದೇ ತಂದೆ ಮಕ್ಕಳಾದ್ರೂ ಆ ಸಾಮರ್ಥ್ಯದ ಮೇಲೆ ಆ ಚಂದ್ರಾಯುಧವನ್ನು ಕೊಡ್ತಾರೆ.
Correct.
So ಹಾಗಾಗಿ ನೀವು ಕೇಳೋ ಪ್ರಶ್ನೆಗೆ ನಾನೇನು ಯಾವತ್ತೂ ನಮ್ಮದೊಂದು ಪರ್ಸೆಂಟ್ ಕಡಿಮೆ ಇಟ್ಟು ಹೇಳೋದು.
Okay,
ಇವತ್ತು ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಶ್ರೀಮತಿ prabha mallikarjun ಅವು ಬಹುಮುಖ ಪ್ರತಿಭೆ ಉಳ್ಳಂಥವ್ರು, ಬಹುಭಾಷೆಯ ಜ್ಞಾನ ಹೊಂದಿದಂಥವ್ರು.
correct.
ಆಮೇಲೆ ಹೇಳಿ ಕೇಳಿ ಅವರು ಯಾವುದೋ ಅವರ ಅಧ್ಯಯನ, ಅವರ ಪದವಿ ಡಾಕ್ಟರ್ ಆಗಿರ್ತಕ್ಕಂಥವ್ರು.
Okay,
ಮನೆಯಲ್ಲಿ ಅಡುಗೆ ಮಾಡೋಕ್ಕೂ ಸೈ, ತಂದೆ ಗಂಡರ ಮಾವರ ಸೇವೆ ಮಾಡೋಕ್ಕೂ ಸೈ, ಹಾಸ್ಪಿಟ್ಲಿಗೆ ಹೋದರೆ ವೈದ್ಯರಾಗಕ್ಕೂ ಸೈ, ಹೊರಗಡೆ ಬಂದರೆ ಸಮಾಜ ಸೇವೆ ಮಾಡೋಕ್ಕೂ ಸೈ. ಹಾಗಾಗಿ ನಮ್ಮ ಜನ ಆಶೀರ್ವಾದ ಮಾಡಿ ಪಾರ್ಲಿಮೆಂಟ್ ಕಳಿಸಿದರೆ ಧ್ವನಿ ಎತ್ತಕ್ಕೂ ಸೈ, ಧ್ವನಿ ಎತ್ತದ್ರ ಮುಖಾಂತರ ನಮ್ಮ ಪಾಲನ್ನು ತರೋದಕ್ಕೆ ಹಿಂದೆ ಏನಿದ್ರೋ ಅವ್ರನ್ನ ಮೀರಿಸಿ ತರೋದ್ರಲ್ಲಿ ಎರಡು ಮಾತಿಲ್ಲ. ನಾವು ಹೇಳೋದಿಲ್ಲ, ಜನ ಹೇಳ್ತಾರೆ. ಹಾಗಾಗಿ ಇವತ್ತು ಯಾವುದೇ ಇರಲಿ ಆ ಒಂದು ಸಾಮರ್ಥ್ಯ ಇರ್ತಕ್ಕಂಥವ್ರಿಗೆ ಕೊಡಬೇಕಾಗ್ತದೆ. ಉದಾಹರಣೆಗೆ ಸುಮಾರು 4-6 ಬಾರಿ ಎಲೆಕ್ಷನ್ ಮಾಡಿ ಅವರು ಗಂಡನ್ನ ಮಾವನ್ನ ಅವರು ಗೆಲ್ಲಿಸ್ಕೊಂಡಿದ್ದಾರೆ.
correct.
ಹಾಗಾಗಿ ಅವರು ಕಿಂಗ್ ಮೇಕರ್ ಆಗಿದ್ದಾರೆ. ಅವರು ಅವರ ಗೆಲುವಿನ ಕಿಂಗ್ ಮೇಕರ ಕೆಲಸ ಮಾಡಿರೋ ಅನುಭವ ಅವ್ರಿಗಿದೆ. ಈಗ ಅವರೇ ಕಿಂಗಾಗಿ ಕಣಕ್ಕಿಳಿದಿದ್ದಾರೆ. ಹಾಗಾಗಿ ಕಿಂಗ್ ಮೇಕರು ಗೊತ್ತು, ಕಿಂಗ್ ಆಗಿರೋದು ಗೊತ್ತು. ಸೊ ಹಾಗಾಗಿ ಎರಡೂ ನಮಗೆ ಪಾಸಿಟಿವ್ ಆಗಿರ್ತದೆ. ಅಭ್ಯರ್ಥಿ ತುಂಬ ಸರಳ, ಸಜ್ಜನಿಕೆ. ಅವಮ್ಮನ್ನು ನೋಡಿದರೆ ಖಂಡಿತವಾಗ್ಲೂ ಮಾತೃ ಸ್ವರೂಪಿಣಿ ಸರಸ್ವತಿ ಶಾರದೆ ಎಲ್ಲರೂ ಹೆಂಗೆಂಗೆ ನೋಡಿದ್ರೆ ಹಂಗಂಗೆ ಅವಮ್ಮ ಕಾಣ್ತದೆ. ಖಂಡಿತವಾಗ್ಲೂ ಅಂಥ ಅಭ್ಯರ್ಥಿ ಬೇಕು. ನಾನೇನು ಇನ್ನೊಬ್ರಿಗೆ ನಾನು ಇದು ಮಾಡಿ ನಾನು ಪಂಚಪಾಂಡವ್ರ ಹೋಲಿಕೆ ಮಾಡೇ ಹೇಳಿದೆ.
ಓಕೆ.
ಸೊ ಹಾಗಾಗಿ ಇವರಿಗೆ ನಾನು ಅವ್ರ ಪತಿರಾಯರ ಹತ್ರನೇ ಮಾತಾಡಿದೆ, ಅಣ್ಣರೇ ನಿಮಗೆ ಓಟ್ ಹಾಕ್ಲಿದ್ದು ನಮ್ಮ ಅಮ್ಮರಿಗೆ ಹಾಕ್ತಾರಂದ್ರೆ, ಯಾಕಂದ್ರೆ ಅವರು ನಿನ್ನೆ ಒಪ್ಕೊಂಡ್ರು. ನಿನ್ನೆ ಸುರ್ಜೇವಾಲ ಅವರು ಬಂದಾಗ ಅಲ್ಲಿ ಓಪನ್ ನೀವೆಲ್ಲ ಒಳಗೆ ಬಂದಿರಲಿಲ್ಲ. ಹೌದಪ್ಪ, ನನ್ನದಿನ್ನೂ ಸಿಡುಕು ಸ್ವಭಾವ ಇರ್ಬೋದು ಅಥವಾ ಜನಕ್ಕೆ ಬೇಗ ಸಿಗದೇ ಇರೋಂಥ ಸಂದರ್ಭ ಇರ್ಬೋದು, ಅದಕ್ಕೆ 24x7 Prabha ಕೆಲಸ ಮಾಡ್ತಿದ್ದಾರೆ ಅಭ್ಯರ್ಥಿಗಳು. ಖಂಡಿತವಾಗ್ಲೂ ಅವ್ರಿಗೆ ಜನ ನನಗಿಂತಲೂ ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ. ಫೇಸ್ ವ್ಯಾಲ್ಯೂ ಅನ್ನಂಥ ಪಕ್ಷದ್ದು ಗ್ಯಾರಂಟಿಗಳು ಅದು ಬಿಟ್ಟು ಆಯಮ್ಮನ ವೈಯಕ್ತಿಕ ವರ್ಚಸ್ಸಿನ ಮೇಲೇನೂ ಓಟ್ ಬರ್ತಾವನ್ನಂಥ ಮಾತನ್ನು ಅವರು ಹೇಳಿದ್ದಾರೆ.
ವರ್ಚಸ್.
ನಿಜಕ್ಕೂ ಕೂಡ ಅದು ಸತ್ಯ, ಯಾಕಂದ್ರೆ ನಾನು ಗಮನಿಸಿದ್ದೀನಿ.
ಹ್ಞೂ ಹ್ಞೂ.
ಹಾಗಾಗಿ ಯಾವುದೇ ಸಂದೇಹ ಬೇಡ, ಜನ ಆಶೀರ್ವಾದ ಮಾಡ್ತಾರೆ, ಗೆದ್ದೇ ಗೆಲ್ತೀವಿ. ತಮ್ಮ ಅಮೂಲ್ಯವಾದ ಮತವನ್ನು ಅವತ್ತು ಎಷ್ಟೇ ಕಷ್ಟ ಆದರೂ ಬಂದು ನೀವು ನಮ್ಮ congress ಪಕ್ಷಕ್ಕೆ, ಅಂದರೆ ರೈತರ ಪರ, ಬಡವರ ಪಗ್ಗ, ಕೂಲಿ ಕಾರ್ಮಿಕರ ಪರ ಇರ್ತಕ್ಕಂಥ ಸರ್ಕಾರಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಅಭಿವೃದ್ಧಿಯ ಚಿಂತನೆ, ಒಂದು ಸಂಸತ್ನಲ್ಲಿ ಧ್ವನಿ ಎತ್ತಂಥ ಒಬ್ಬ ಪ್ರತಿನಿಧಿಯನ್ನು ಕಳಿಸ್ಕೊಡೋದು ಆದ್ಯ ಪ್ರಜೆಯ ಒಂದು ಆದ್ಯ ಕರ್ತವ್ಯ ಅಂತ ಕಳಿಸ್ಕೊಡಿ ಅಂತ ಹೇಳಿ ಕೇಳಿ ನಾನು ನನ್ನ ಮಾತುಗಳನ್ನ ಹೇಳಕ್ಕೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.